ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು, ಗಿಡ ಮರ ಬಳ್ಳಿಗಳು ಎಲ್ಲ ಸಿಗ್ತವೆ. ಅದನ್ನು ನಾವು ಉಪಯೋಗಿಸ್ಬೇಕು. ನಾವು ಅದನ್ನು ನಾವೇನು ಮಾಡ್ತಾಯಿದ್ವಿ, ಉಪಯೋಗಿಸ್ಕೊಳ್ಳಲ್ಲ. ನಾವು ಪ್ರೆಸೆಂಟ್ ಏನು ಸಿಗ್ತದೆ ಆಸ್ಪತ್ರೆಯಲ್ಲಿ, ಡ್ರಗ್ ಹೌಸಲ್ಲಿ ಸಿಕ್ಕುವಂಥ ಟ್ಯಾಬ್ಲೆಟ್ಗಳು, ಇಂಜೆಕ್ಷನ್ಸು, ಟಾನಿಕ್ಸು, ಅದು ಇದು ಅಂತ ಇಟ್ಕೊಂಡು ನಮ್ಮ ದೇಹ ನಾವು ಹಾಳು ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ. ಕಾರಣ, ಮನುಷ್ಯ ಹುಟ್ಟಿದ್ದಾರೆ, ಆದರೆ ನಾವು ಬೆವರು ಸುರಿಸ್ಬೇಕು. ಸುಮ್ಮ ಸುಮ್ಮನೆ ನಾವು ಅದು ಇದು ಮಾಡಿಕೊಂಡು ಈಸಿಗೆ ಹೋಗಿ, ಈಸಿ ಎಲ್ಲನೂ ಈಸಿಯಾಗಿರ್ಬೇಕು ನಮಗೆ. ಇವೆಲ್ಲ ಮಾಡ್ಕೊತ ಬಂದರೆ ಏನಾಗುತ್ತಂದರೆ ನಮಗೆ ರೆಸಿಸ್ಟೆಂಟ್ ಪವರ್ ಕಡಿಮೆ ಆಗ್ತದೆ. ಕಷ್ಟಪಡಬೇಕು, ಏನೇ ಆಗಲಿ ಕಷ್ಟಪಡಬೇಕು. ಒಂದು ಕಷಾಯ ಮಾಡ್ಕೊಳ್ಳಿ ಅಂದರೆ ರೆಡಿಮೇಡ್ ಇದೆಯಾ ಅಂತಾರೆ, ಒಂದು ಆಹಾರ ಸೇವನೆ ಅಂದರೆ ರೆಡಿಮೇಡ್ ಇದೆಯಾ ಅಂತಾರೆ. ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಶ್ರಮ ಪಡಬೇಕು ಅದನ್ನು. ಮೊನ್ನೆ ಒಂದು ಎಪಿಸೋಡಲ್ಲಿ ಗಿಡ ಎಲ್ಲ ತೋರಿಸಿದ್ದೀವಿ, ಫ್ರೂಟು ತೋರಿಸಿದ್ದೀವಿ. ಇದು ನಮ್ಮ ನಿತ್ಯ ಜೀವನದಲ್ಲಿ ಸ್ನಾನ ಮಾಡಲಿಕ್ಕಂತ ಉಪಯೋಗಿಸ್ಕೊತಾರೆ. ಇದು ಸೋಪ್ ನೆಟ್ ಅಂತ, ಸೀಗೆಕಾಯಿ ಅಂತಾರೆ ನೋಡಿ. ಇದೆಲ್ಲ ಚೆನ್ನಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿಕೊಂಡು, ನುಣ್ಣಗೆ ಪುಡಿ ಮಾಡಿಕೊಂಡು ಅದನ್ನು ತಲೆಗೆ ಹಚ್ಕೊಂಡು ಮೈಗೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ತೆಂಗಿನ ನಾರಿಂದ ಉಜ್ಕೊಂತ ಬಂದರೆ ಮೈ ಕಾಂತಿನೂ ಜಾಸ್ತಿ ಆಗುತ್ತೆ. ಮೈಯಲ್ಲಿರುವಂತಹ ಅನೇಕ ಕ್ರಿಮಿಗಳೆಲ್ಲ ಹೋಗ್ತವೆ, ಯಾವುದೇ ಕಾಯಿಲೆ ಕಸರು ಬರಲ್ಲ, ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ. ಈ ಡೆಂಡ್ರಫ್ ಅಂತಾರಲ್ಲ, ತಲೆ ಹೊಟ್ಟು, ಅದು ನಿವಾರಣೆ ಆಗುತ್ತೆ. ಒಂದಲ್ಲ ಎರಡಲ್ಲ, ಮೈಕಾಲು ನೋವು ಹೋಗುತ್ತೆ. ಅನೇಕ ಅನೇಕ ರೀತಿಯ ಈ ಕಾಯಿಲೆಗಳನ್ನು ಓಡಿಸೋ ಶಕ್ತಿ ಈ ಸೀಗೆಕಾಯಿಗೆ ಇದೆ. ಆದರೆ ಇದನ್ನು ಯಾವುದೇ ರೀತಿಯ ಸೇವನೆ ಮಾಡಬಾರದು, ಟಾಕ್ಸಿನ್ ಜಾಸ್ತಿ ಇದೆ. ಆದರೆ ಅದು ಗಿಡದ ಒಂದು ಚಿಗುರನ್ನು ಪಲ್ಯ ಮಾಡಿ ಸೇವನೆ ಮಾಡ್ತಾರೆ. ಅದು ಸೋಪ್ ನೆಟ್ ಟೆಂಡರ್ ಲೀಫ್ ಅಂತ ಅದು ಮಾಮೂಲು ಮಾಡ್ತಾರೆ, ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ತಾರೆ. ಆದರೆ ಈ ಒಂದು ಕಾಯನ್ನು ಸೇವನೆ ಮಾಡಲ್ಲ. ಈ ಬೀಜ ಎಲ್ಲ ತೆಗೆದುಬಿಟ್ಟು, ಒಣಗಿಸಿ ಬೀಜ ಎಲ್ಲ ತೆಗೆದುಬಿಟ್ಟು ಆ ಒಟ್ಟು ಇದನ್ನು ಚೆನ್ನಾಗಿ ಕುಟ್ಟಿ ಚೂರ್ಣ ಮಾಡಿಕೊಂಡು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡ್ತಾ ಬಂದರೆ ಯಾವ ಕೂದಲು ಉದುರಲ್ಲ, ಕೂದಲು ಚೆನ್ನಾಗಿ ಬೆಳೀತವೆ, ಚರ್ಮ ರೋಗಗಳು ಅಷ್ಟೇ ಬರಲ್ಲ, ಎಲ್ಲ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಫಂಗಲ್ಲು ಎಲ್ಲ ತೆಗೆಯೋ ಶಕ್ತಿ ಈ ಒಂದು ಸೀಗೆಕಾಯಿಗಿದೆ.
ಈಗೇನು ಮಾಡ್ತಾರೆ ನಮ್ಮವರು, ನಾವು ಎಲ್ಲ ಶಾಂಪುಗಳು ವೆರೈಟಿ ವೆರೈಟಿ ಶಾಂಪುಗಳು ಹಾಕಿ ಆ ಕೂದಲು ಉದುರಿಸ್ಕೊಂಡು ಬೋಲ್ತಲೆ ಆಗ್ತಾಯಿದೆ ಚರ್ಮ. ಎಲ್ಲಿ ನೋಡು, ಪ್ರತಿಯೊಬ್ಬರು ಈಗ ನಮ್ಮ ಹತ್ರ ಬರ್ತಲ್ಲ, ಸೋರಾಸಿಸ್ ಅಂತೆ, ಇನ್ನೊಂದು ಅದೊಂದು, ಚರ್ಮ ಮೇಲೆ ಗಾಯಗಳು, ದದ್ದುಗಳು, ದಂಧೆಗಳೆಲ್ಲ ಬರ್ತಾಯಿದೆ ಅಂತ ಬರ್ತಾರೆ. ಕಾರಣ ಅವ್ರು ಹಾಕುವಂತಹ ಸಾಬೂನುಗಳು ಮತ್ತು ಶಾಂಪುಗಳು. ಅವು ಹಾಕಬಾರ್ದು. ಇದನ್ನು ಪ್ರಕೃತಿ ಇದು ಮತ್ತೆ ನಾವು ಹಿಂದೆ ಉಪಯೋಗಿಸ್ಕೊಂಡ ನಮ್ಮ ಹಿರಿಯರು ಇದನ್ನು ಉಪಯೋಗಿಸ್ಕೋಬೇಕು. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.